ಈ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ. ನಾನು ಶಿವಾನಂದ್ ಪೂಜೇರಿ. ನಾನು ಒಬ್ಬ ಕರಿಯರ್ ಕೌನ್ಸ್ಲರ್, ಅಂದರೆ ವೃತ್ತಿ ಸಲಹೆಗಾರ. ಈ ವೃತ್ತಿ ಸಲಹೆಗಾರ ಅಂದರೆ ಏನು, ಕರಿಯರ್ ಕೌನ್ಸಿಲಿಂಗ್ ಅಂದರೆ ಏನು ನಾನು ಈಗ ಹೇಳ್ತೀನಿ. ಕರಿಯರ್ ಕೌನ್ಸಿಲಿಂಗ್ ಅಂದರೆ ಈ ಹತ್ತನೇತೆ ಮುಗಿದ ತಕ್ಷಣ ಮತ್ತು ಹನ್ನೆರಡನೇತೆ ಮುಗಿದ ತಕ್ಷಣ ಸ್ಟೂಡೆಂಟಿಗೆ ಭಾಳಷ್ಟು ಆಪ್ಷನ್ ಇರ್ತಾವೆ. Science, commerce, arts, B S C, B A, B com, ಯಾವ ಕೋರ್ಸನ್ನು ಸೆಲೆಕ್ಟ್ ಮಾಡಬೇಕು. ಇವಷ್ಟೇ ಅಲ್ಲ, ಇವಕ್ಕಿಂತ ಬಿಟ್ಟು ಇನ್ನೂ ಜಾಸ್ತಿ ಅದಾವ. ನಮ್ಮ ಕೌನ್ಸ್ಲರ್ಗಳ ಪ್ರಕಾರ ಎಷ್ಟಂದ್ರೆ ಇಪ್ಪತ್ತು ಕರಿಯರ್ ಕ್ಲಸ್ಟರ್ಸ್, ಅಂದರೆ ಇಪ್ಪತ್ತು ವೃತ್ತಿ ಕ್ಷೇತ್ರಗಳದಾವ. ಫಾರ್ ಎಕ್ಸಾಂಪಲ್, ಈಗ ಅಗ್ರಿಕಲ್ಚರ್ ಒಂದು ಫೀಲ್ಡ್ ಐತಂದ್ರೆ ಇಂಜಿನಿಯರಿಂಗ್ ಒಂದು ಫೀಲ್ಡ್, ಆಮೇಲೆ ಎಜುಕೇಷನ್ ಒಂದು ಫೀಲ್ಡು, ಆಮೇಲೆ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಸ್ಪೋರ್ಟ್ಸ್, ಆರ್ಟ್ಸ್, ಈ ಥರ ಭಾಳಷ್ಟು ಕ್ಷೇತ್ರಗಳಿರ್ತಾವೆ. ಈ ಥರ ಇಪ್ಪತ್ತು ಕ್ಷೇತ್ರಗಳದಾವ. ಈ ಒಂದೊಂದು ಕ್ಷೇತ್ರದಾಗ ನೂರು ಎರಡು ನೂರು ಗಟ್ಟಲೆ ವೃತ್ತಿಗಳಿರ್ತಾವೆ. ಟೋಟಲ್ ಮೂರು ಸಾವಿರ ವೃತ್ತಿಗಳದಾವ ನಮ್ಮ ಇಂಡಿಯಾದಾಗಾಯಿತು, ವರ್ಲ್ಡ್ನಾಗಾಯಿತು. ಟೋಟಲಿ ಹಂಗೆ ಕೌಂಟ್ ಮಾಡಿದಾಗ ಮೂರು ಸಾವಿರಕ್ಕಿಂತ ಹೆಚ್ಚಿನ ವೃತ್ತಿಗಳದಾವ. ಆದ್ರೆ ನಮಗೆ ನಮ್ಮ ಸ್ಟೂಡೆಂಟ್ಗಳಿಗೆ ಎಷ್ಟು ಗೊತ್ತಿರ್ತಾವೆ? ಭಾಳರ ನಮ್ಮ ಸರ್ವೇನ ಐತಿ, ಎಷ್ಟು ಭಾಳರ ಎಂಟರಿಂದ ಒಂಬತ್ತು, ಭಾಳ ಹತ್ತು ಅಷ್ಟೇ ಗೊತ್ತಿರ್ತಾವೆ. ಮೂರು ಸಾವಿರ ಗಟ್ಟಲೆ ಅದಾವು, ಬರೀ ಹತ್ತರಾಗ ಸೆಲೆಕ್ಷನ್ ಮಾಡ್ತಾರೆ. ಸ್ವಲ್ಪ ಹುಡುಗರು ಅಷ್ಟು ಗೊತ್ತಿರಲ್ಲ, ಬರೀ ಡಾಕ್ಟರು, ಇಂಜಿನಿಯರು ಇಷ್ಟೇ ಹೇಳ್ತಾವೆ. ಸ್ವಲ್ಪ ಹುಡುಗರು ಪೊಲೀಸ್, ಸೋಲ್ಜರ್, ಆರ್ಮಿ ಇಷ್ಟೇ. ಅದು ಬಿಟ್ಟು ಏನೂ ಗೊತ್ತಾಗಿಲ್ಲ. ಆರ್ಮಿ ಒಳಗೆ ಹೋಗೋ ಹುಡುಗರಿಗೆ ಆರ್ಮಿ ಒಳಗೆ ಆಫೀಸರ್ ಹೆಂಗೆ ಆಗ್ತಾರೆ ಅನ್ನೋದು ಗೊತ್ತಿಲ್ಲ. ಆರ್ಮಿಗೆ ಹೋಗ್ತೀರಿ, ಸೋಲ್ಜರ್ ಆಗ್ತೀರಿ, ಆದ್ರೆ ಅದ್ರೊಳಗೆ ಹೈಯರ್ ಲೆವೆಲ್ ಆಫೀಸರ್ ಹೆಂಗಾಗೋದು? ಆಫೀಸರ್ ಆದ್ರೆ ಏನು ಕೆಟ್ಟೈತಿ? ಆಫೀಸರ್ ಆಗೋದು ಅದು ಆರ್ಮಿ ಒಳಗನ, ಆರ್ಮಿದಾಗ ಹೆಚ್ಚಿನ ಸೇವೆ ಮಾಡೋದು. ಮತ್ತು ಪೈಲಟ, ವಿಮಾನ ಹಾರಿಸೋದು, ಕಮರ್ಷಿಯಲ್ ಪೈಲಟ. ಇವು ಪೈಲಟ್ ಬಗ್ಗೆ ನಮ್ಮ ಯಾರಿಗೂ ಗೊತ್ತೇ ಇಲ್ಲ. ನಮ್ಮ ಹಳ್ಳಿ ಕಡೆ ಸ್ಟೂಡೆಂಟ್ಸ್ಗಳಿಗೆ ಹೆಂಗೆ ಆಗ್ತಾರೆ ಪೈಲಟ್, ಹೆಂಗೆ ಆಗ್ತಾರೆ, ಪೈಲಟ್ ಆಗಕ್ಕೆ ಏನು ಕಲಿಬೇಕು, ಏನು ಯಾವ ಕೋರ್ಸ್ ಮಾಡಬೇಕು, ಯಾರನ್ನ ಹೋಗಿ ರೀಚ್ ಮಾಡಬೇಕು, ಏನೂ ಗೊತ್ತೇ ಇರೋಂಗಿಲ್ಲ. ಅದಕ್ಕೆ ನಮ್ಮಲ್ಲಿ ಏನೈತೆ ಅಂದ್ರೆ ಈ ಥರ ಕ್ರೇಜಿ ಕ್ರೇಜಿ ಇರ್ತಾವಲ್ಲ ಇವು. ಹಾಂ, ಆರ್ಮಿ ಒಳಗೆ ಆಫೀಸರ ರಿಸ್ಕ್ ಜಾಬ್ ಇರ್ತಾವೆ, risk profile job, high responsibility ಇರ್ತಾವೆ ಅಂಥವ. ಮತ್ತು ಈ ಪೈಲಟ್ ಆಗೋದು, ಟ್ರೈನ್ನಾಗ ಗಾರ್ಡ್ ಆಗೋದು, ಈ ಥರ ಭಾಳ ಇರ್ತಾವೆ. ಅದ್ರೊಳಗೆ ನಾವು ನಿಮಗೆ ಏನು ಮಾಡ್ತೀವಿ ಅಂದ್ರೆ ಒಂದು ಸ್ಟೂಡೆಂಟಿಗೆ, ಟೆಂತ್ ಸ್ಟೂಡೆಂಟಿಗೆ, ನೈನ್ತ್ ಸ್ಟೂಡೆಂಟಿಗೆ ಏನು ಮಾಡ್ತೀವಿ ಅಂದ್ರೆ ನಾವು ಟೆಸ್ಟ್ ಇಡ್ತೀವಿ, Career Assessment Test ಅಂಥೇಳಿ. ಈ ಟೆಸ್ಟ ನಮ್ಮ ವೆಬ್ಸೈಟ್ ಒಳಗೆ ಫ್ರೀ ಐತಿ, ಎಲ್ಲರಿಗೂ ಫ್ರೀ ಐತಿ. ಯಾರು ಬೇಕಲ್ಲ ಅವ್ರು ಬಂದು ಅಟೆಂಡ್ ಮಾಡಿರಿ.
ಈ ಟೆಸ್ಟ್ ಒಳಗೆ ಮಾರ್ಕ್ಸ್ ಇರೋಂಗಿಲ್ಲ ನಿಮ್ಗೆ. ಅದು ನಿಮ್ಗೆ ಏನು ಇಷ್ಟ ಆಕೈತಿ ಇದ್ರೊಳಗೆ ಏನಂದ್ರೆ ಇದ್ರಾಗ ಯಾವ ನೀವು ಎಷ್ಟು ಕ್ವಶನ್ ಕರೆಕ್ಟಾ ತಪ್ಪಾತು ಏನೂ ಇರೋಂಗಿಲ್ಲ. ನೀವು ಏನು ಟಿಕ್ ಹಾಕ್ತೀರಿ ಅದು ಕರೆಕ್ಟ ನಿಮ್ಮ ಪ್ರಕಾರ, ಅದು ಕರೆಕ್ಟ, ನಮಗೂ ಅದು ಕರೆಕ್ಟ್. ಅದಕ್ಕಂದ್ರೆ ಅದು ನಿಮ್ಮ ಪರ್ಸ್ನಾಲಿಟಿ, ನಿಮ್ಮ ಇಂಟ್ರೆಸ್ಟು, ಅದು ನಿಮ್ಮ ಕರಿಯರ್, ಅದು ನಿಮ್ಮ ಲರ್ನಿಂಗ್ ಸ್ಟೈಲ್, ಅದನ್ನು ಚೆಕ್ ಮಾಡೋಕೆ ಈ ಟೆಸ್ಟ್ ಇರುತ್ತೆ. ಇದೇನು ಮಾಡುತ್ತಂದ್ರೆ ಇದು ಟೆಸ್ಟ್ ಆದ ತಕ್ಷಣ ಒಂದು ರಿಪೋರ್ಟ್ ಬರುತ್ತೆ. ಆ ರಿಪೋರ್ಟ್ ಒಳಗೆ ಆ ಸ್ಟೂಡೆಂಟ್ ಯಾರು ಆ ಎಕ್ಸಾಮ್ ಆ ಟೆಸ್ಟ್ ಬರೆದಿರ್ತಾರಲ್ಲ ಅವರ ಬ್ರೈನ್ ಹೆಂಗೈತಿ, ಯಾವ್ಯಾವ ಜಾಬ್ ಪ್ರೊಫೈಲಿಗೆ ಅವ್ರ ಬ್ರೈನ ಹೊಂದ್ಕೊಂಡೈತಿ ನಾವು ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಮನುಷ್ಯನೊಳಗೆ ಎರಡು ಇರ್ತಾವೆ, ಒಂದು ಆ್ಯಟಿಟ್ಯೂಡು, ಒಂದು ಆ್ಯಪ್ಟಿಟ್ಯೂಡು. ಆ್ಯಟಿಟ್ಯೂಡ್ ಅಂದ್ರೆ ನಾವು ಹೆಂಗೆ ಬಿಹೇವ್ ಮಾಡ್ತೀವಿ, ನಾವು ಹೊರಗಿಂದ ಹೆಂಗೆ ಅದೀವಿ ಅನ್ನೋದು ನಮ್ದು ಆ್ಯಟಿಟ್ಯೂಡ್ ಆಯ್ತು. ಆದ್ರೆ ಆ್ಯಪ್ಟಿಟ್ಯೂಡ್ ಅನ್ನೋದು ಇನ್ನೊಂದು ಇರುತ್ತೆ. ಆ್ಯಪ್ಟಿಟ್ಯೂಡ್ ಅನ್ನೋದು ಹೆಂಗಪ್ಪ ಅಂದ್ರೆ ಇದು ತಾಯಿ ಗರ್ಭದಲ್ಲಿ ಇದ್ದಾಗನ ಆ ಮಗುವಿಗೆ ತಲೆಯಾಗ ಬಂದಿರ್ತಾವೆ, ಬ್ರೈನ್ ಒಳಗೆ ಇವು ಸೇರ್ಕೊಂಡಿರ್ತಾವೆ. ಪ ಹೆಂಗೆ ಇವು ಏನಂತಾರೆ ಆ್ಯಪ್ಟಿಟ್ಯೂಡ್ ಸ್ಕಿಲ್ ಅಂತಾರೆ ಇವು, ಇನ್ ಬಾರ್ನ್ ಟ್ಯಾಲೆಂಟ್ ಅಂತಾರೆ ಇವಕ್ಕೆ. ಇವು ಹೆಂಗಂದ್ರೆ ಹುಟ್ತಾಣ ಆ ಮಕ್ಳ ಜೊತೆ ಬಂದಿರ್ತಾವೆ, ಅವಕ್ಕೆ ಇನ್ ಬಾರ್ನ್ ಟ್ಯಾಲೆಂಟ್ ಅಂತ ನಾವು ಕರಿತೀವಿ. ಇದನ್ನು ರೆಕಗ್ನೈಸ್ ಮಾಡಬೇಕು, ಮಾಡಿ ಅದನ್ನು ನರ್ಚರ್ ಮಾಡಿ ಅದಕ್ಕೆ ಟ್ರೈನಿಂಗ್ ಕೊಟ್ರೆ ಅದ್ರೊಳಗೆ ಅವ್ರು ಎಕ್ಸ್ಪರ್ಟ್ ಆಗ್ತಾರೆ. ಈಗ ನೋಡಿರಿ ನೀವು ಒಂದು ಸ್ಕೂಲ್ ಒಳಗೆ ಭಾಳ ವಿದ್ಯಾರ್ಥಿಗಳು ಇರ್ತಾವೆ, ಒಂದು ಮೂವತ್ತು ಮಂದಿ ಇರ್ತಾರೆ. ಅದ್ರೊಳಗೆ ಸ್ವಲ್ಪ ಹುಡುಗರಿಗೆ ಒಂದು ಲೆಕ್ಕ ಹೇಳಿರ್ತಿಕೋ ಟೀಚರಿಗೆ ಬೋರ್ಡ್ ಮೇಲೆ, ಅವ್ರಿಗೆ ಅಲ್ಲೇ ತಿಳಿದು ಬಿಡ್ತೈತಿ. ಇನ್ನು ಸ್ವಲ್ಪ ಹುಡುಗರಿಗೆ ಅದನ್ನ ಹತ್ತು ಸಲ ಕೂತು ಬರೆದ್ರೂ ಏನೂ ತಿಳಿಯಂಗಿಲ್ಲ. ಹನ್ನೊಂದು ಸಲ ಬರ್ಯಾಕೆ ಹೋಗ್ತಾರು ಮತ್ತೆ ಮರ್ತು ಬಿಡ್ತಾರೆ. ಖರೆ ಸ್ವಲ್ಪ ಹುಡುಗರು ಅದು ಅಲ್ಲಿ ಬೋರ್ಡ್ ಮೇಲಿಂದ ಅಲ್ಲೇ ಕಲ್ತು ಬಿಡ್ತಾರೆ. ಇದು ಹೆಂಗಪ್ಪ ಅಂದ್ರೆ ಅವ್ರಿಗೆ ಆ ಟ್ಯಾಲೆಂಟ್ ಇರುತ್ತೆ, ಹುಟ್ತಾನ ಆ ಟ್ಯಾಲೆಂಟ್ ಬಂದಿರುತ್ತೆ. ಆ ಕ್ಲಾಸ್ನಾಗ ಟ್ಯಾಲೆಂಟ್ ಬಂದಿರೋಕೆ ಸಾಧ್ಯ ಇಲ್ಲ. ಎದಕ್ಕಪ್ಪ ಅಂದ್ರೆ ಟೀಚರ್ ಒಮ್ಮೆ ಕಲ್ಸತನ ಅವರು ಕಲ್ತು ಬಿಟ್ಟರು. ಸ್ವಲ್ಪ ಹುಡುಗರು ಅರ್ಥನ ಆಗೋಯ್ತು. ಎದಕ್ಕೆ ಹೇಳಿರೋದು ಅದು ಇನ್ಬಾರ್ನ್ ಟ್ಯಾಲೆಂಟ್ಸ್ ಸ್ಕಿಲ್ಸ್ ಇರ್ತಾವೆ, ನ್ಯೂಮರಿಕಲ ಲಾಜಿಕಲ ಸ್ಕಿಲ್ ಇರ್ತಾವೆ. ಅವು ಸ್ಕಿಲ್ಲ ಸ್ವಲ್ಪ ಮಂದಿಗೆ ಜಾಸ್ತಿ ಇರ್ತಾವೆ, ಸ್ವಲ್ಪ ಮಂದಿಗೆ ಕಡಿಮೆ ಇರ್ತಾವೆ. ಅದಕ್ಕೆ ಅದನ್ನು ನಾವೇನು ಮಾಡ್ಬೇಕೈತಿ, ಗುರುತಿಸ್ಬೇಕು. ಗುರುತಿಸಿ ಮತ್ತು ಯಾರಿಗೆ ಆ ಟ್ಯಾಲೆಂಟ ಸ್ಕಿಲ್ಸ್ ಇಲ್ಲ ಅವ್ನು ಬೆಳೆಸ್ಬೇಕು. ಅದಕ್ಕೆ ಈ ಟೆಸ್ಟ್ ಭಾಳ ಇಂಪಾರ್ಟೆಂಟ್. ಈ ಟೆಸ್ಟು ಬರೀರಿ, ನಿಮಗೆ ರಿಪೋರ್ಟ್ ಬೇಕು ಅಂತ ಅನ್ನಿಸ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿರಿ, ನಾವು ರಿಪೋರ್ಟ್ ಆ್ಯಕ್ಟಿವ್ ಮಾಡ್ತೀವಿ. ಆಮೇಲೆ ಆ ರಿಪೋರ್ಟು ಮೂವತ್ತೆರಡು ಪೇಜ್ ಇರುತ್ತೆ. ಆ ಮೂವತ್ತೆರಡು ಪೇಜ್ ಒಳಗೆ ಆ ಸ್ಟೂಡೆಂಟ್ ಬಗ್ಗೆ ಅವ್ರ ಪರ್ಸ್ನ್ಯಾಲಿಟಿ, ಅವ್ರ ಇಂಟ್ರೆಸ್ಟ್, ಅವ್ರ ಲರ್ನಿಂಗ್ ಸ್ಟೈಲ್, ಅವ್ರ ಸ್ಕಿಲ್ಸ್, ಅವ್ರ ಕಮ್ಯುನಿಕೇಷನ್ ಸ್ಕಿಲ್ಸ್ ಎಲ್ಲ ಟೆಸ್ಟ್ ಮಾಡಿರ್ತೀವಿ. ಅದ್ರ ರಿಪೋರ್ಟ್ ಮೂವತ್ತೆರಡು ಪೇಜ್ನಾಗ ಇರುತ್ತೆ. ಮತ್ತು ರಿಪೋರ್ಟ್ ಎಂಡಿಗೆ ಎಕ್ಸಿಕ್ಯೂಷನ್ ಪ್ಲ್ಯಾನ್ ಅಂದ್ರೆ ಮುಂದೆ ಆ ಸ್ಟೂಡೆಂಟ್ ಯಾವ ಕರಿಯರನ್ನು ಚೂಸ್ ಮಾಡಿ ಮುಂದೆ ಹೋದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತೇಳಿ ಟಾಪ್ ತ್ರೀ, ಟಾಪ್ ಟೆನ್ ಇರ್ತಾವೆ. ಟಾಪ್ ಟೆನ್ ಒಳಗೆ ಟಾಪ್ ತ್ರೀ ನಾವು ಮತ್ತೆ ರೆಕಮೆಂಡ್ ಮಾಡ್ತೀವಿ. ಅದನ್ನು ನೀವು ನಿಮಗೆ ಯಾವ್ದು ಬೆಸ್ಟ್ ಅನ್ನಿಸ್ತೈತಿ ಪೇರೆಂಟ್ಸ ಸ್ಟೂಡೆಂಟ್ಸ ಇಬ್ಬರು ಕೂಡಿ ಡಿಸೈಡ್ ಮಾಡಿರಿ. ನಾವು ಅದಕ್ಕೆ ಎಕ್ಸಿಕ್ಯೂಷನ್ ಪ್ಲ್ಯಾನ್ ಯಾವ ಕೋರ್ಸ್ ಮಾಡಬೇಕು, ಯಾವ್ಯಾವ ಸ್ಕಿಲ್ಸ್, ಕಂಪ್ಯೂಟರ್ ಕ್ಲಾಸ, ಇಂಗ್ಲೀಷ್ ಲರ್ನಿಂಗ, ಇಂಗ್ಲೀಷ್ ಸ್ಪೀಕಿಂಗ, ಯಾವ್ಯಾವ ಕೋರ್ಸ್ ಮಾಡಬೇಕು ನಾವೆಲ್ಲ ರೆಕಮೆಂಡ್ ಮಾಡಿ ಕೊಡ್ತೀವಿ. ನಾವೊಂಥರ ಡಾಕ್ಟರ್ ಥರ. ಈಗ ರೋಗ ಬಂದಾಗ ಹೆಂಗೆ ಡಾಕ್ಟರು ಡಿಸ್ಕ್ರಿಪ್ಷನ್ ಕೊಡ್ತಾರಲ್ಲ ಈಗ ಪ್ರಿಸ್ಕ್ರಿಪ್ಷನ್, ಈ ಥರ ಮಾತ್ರೆ ತೊಗೋರಿ ಆರಾಮ ಆಕೈತೆ ಅಂತೇಳಿ. ಹಂಗೆ ಇದು ಕರಿಯರ್ ಹಂಗೆ ನೀವು ಎಲ್ಲರ ಈ ಕರೆಕ್ಟ್ ಗೈಡೆನ್ಸ್ ತೊಗೊಳಿಲ್ಲ ಅಂದ್ರೆ ಮುಂದೆ ನಿಮ್ಗೆ ಪ್ರಾಬ್ಲಮ್ ಆಕೈತಿ. ಈಗ ನೋಡಿರಿ, ಒಂದು ಶೂಸ್ ತೊಗೊಳಕ್ಕೆ ಹೋಗಿರಿ, ನಂಬರ್ ಹೆಚ್ಚು ಕಡಿಮೆ ಆತಂದ್ರೆ ಕಂಫರ್ಟೇಬಲ್ ಆಗೋದಿಲ್ಲ. ಅದೇ ರೀತಿ ವೃತ್ತಿನೂ ಈ ಜಾಬ್ ಮಾಡೋದು ಹಂಗೆ, ನೀವು ಕರೆಕ್ಟ್ ಜಾಬ್ ಸಿಗಲಿಲ್ಲ ಅಂದ್ರೆ ತ್ರಾಸು ಆಗ್ತಿರ್ತೈತಿ, ಬ ಪ್ರಾಬ್ಲಮ್ ಆಗ್ತಿರ್ತೈತಿ. ಅದಕ್ಕೆ ಕರೆಕ್ಟ್ ಜಾಬ್ ನಿಮ್ಗೆ ಯಾವ್ದು ಕಂಫರ್ಟೇಬಲ್ ಐತಿ ಆ ಜಾಬ್ ಮಾಡಬೇಕು. ಅದಕ್ಕೆ ಏನು ಮಾಡೋದು, ಇದು ಕರಿಯರ್ Counselling ಮಾಡಬೇಕು. ಈಗ ನೋಡಿರಿ, ನೀವು ಸ್ವಲ್ಪ ಮಂದಿಗೆ ಈಗ ಕೂತಲ್ಲೇ ಕೆಲಸ ಮಾಡೋದು ಭಾಳ ಇಷ್ಟ ಆಕೈತಿ. ಅವ್ರಿಗೆ ಯಾವ ಕೂತು ಮಾಡೋ ಕೆಲಸದವ್ರು ಅವನ್ನೆಲ್ಲ ರೆಕಮೆಂಡ್ ಮಾಡಿಬಿಡ್ತೀವಿ ನಾವು. ಸ್ವಲ್ಪ ಮಂದಿಗೆ ತಿರುಗಾಡಿ ಮಾಡೋದು ಇಷ್ಟ ಆಕೈತಿ, ಅವನ್ನ ರೆಕಮೆಂಡ್ ಮಾಡ್ತೀವಿ. ಸ್ವಲ್ಪ ಮಂದಿಗೆ ಏನಿರ್ತೈತಿ, ಮಿಲ್ಟ್ರಿ ಹೋಗ್ತಿರ್ತೈತಿ, ಮಿಲ್ಟ್ರಿ ಔಟ್ಡೋರ್ ಆ್ಯಕ್ಟಿವಿಟೀಸ್ ಮಾಡ್ಬೇಕಂತ ಇಷ್ಟ ಇರ್ತೈತಿ. ಬಟ್ ಅವ್ರಿಗೆ ಅಲರ್ಜಿ ಇರ್ತೈತಿ, ಸ್ಕಿನ್ ಅಲರ್ಜಿ ಮತ್ತು ಇದೇನು ಲೈಟ ಡಸ್ಟ್ ಅಲರ್ಜಿ ಇರ್ತಾವೆ. ಮತ್ತು ಹಂಗೆ ಅಲರ್ಜಿ ಇತ್ತಂದ್ರೆ ನೀವು ಕೆಲಸ ಮಾಡೋಕೆ ಆಗೋದಿಲ್ಲ ಹೊರಗೆ. ಅವಾಗ ಏನು ಮಾಡಬೇಕು, ನೀವು ಒಳಗೆ ಕೂತು ಕೆಲಸ ಮಾಡಬೇಕು. ಸ್ವಲ್ಪ ಮಂದಿಗೆ ಎ ಸಿ ಅಲರ್ಜಿ ಇರ್ತೈತಿ, ಮತ್ತು ನೀವು ಆಫೀಸ್ನಾಗ ಕೂತು ಹೆಂಗೆ ಕೆಲಸ ಮಾಡ್ತೀರಿ, ನೀವು ಹೊರಗೆ ಹೋಗಬೇಕು. ಅದಕ್ಕೆ ಅದನ್ನೆಲ್ಲ ನೀವು ಗುರ್ತು ಹಿಡಿಬೇಕು. ಗುರ್ತು ಹಿಡಿದು ನೀವು ನಿಮ್ದು ಎಜುಕೇಷನ್ ಮಾಡಬೇಕು. ನೀವು ಇದನ್ನು ಎಷ್ಟು ಜಲ್ದಿ ಮಾಡ್ತಿರಲ್ಲ ನಿಮ್ಮ ಜೀವನದಾಗ, ಟೆಂತ್ಗೆ ಮಾಡಿರ್ತಿಕೋರಿ, ಮುಂದೆ ನಿಮ್ಗೆ ಆಪ್ಷನ್ ಜಾಸ್ತಿ ಇರ್ತಾವೆ. ನೀವು ಒಂದು ವೇಳೆ ಈಗ ಸೈನ್ಸ್ ಚೂಸ್ ಮಾಡಿರ್ತಿಕೋರಿ, ನಿಮ್ಗೆ ಆಪ್ಷನ್ ಕಡಿಮೆ ಅದು. ಆರ್ಟ್ಸ ಕಾಮರ್ಸ್ಗೆ ಅವೆಲ್ಲ ನೀವು ಬರಂಗಿಲ್ಲ ಈಗ. ಎದಕ್ಕೆ ಹೇಳು, ಅವು ಹೊರಗೆ ಉಳಿದು ನೀವು ಸೈನ್ಸ್ ಒಳಗಟ್ಟ ಸೆಲೆಕ್ಟ್ ಮಾಡಬೇಕು. ಅದಕ್ಕೆ ನೀವೇನು ಮಾಡ್ಬೇಕು, ಟೆಂತ್ ಇದ್ದಾಗನ ಕರಿಯರ್ Counselling ಮಾಡಿರಂದ್ರೆ ಇದು ಬೆಸ್ಟ್. ನಿಮ್ಗೆ ಎಷ್ಟು ಅಪಾರ್ಚುನಿಟಿ ಇದಾವಲ್ಲ ಎಲ್ಲದ್ರೊಳಗೆ ನೀವು ಯಾವ್ದು ಬೇಕಲ್ಲ ಅಂತ ತೊಗೊಂಡು ಯಾವ್ದು ಬೇಡದು ಬಿಟ್ಟು ಮುಂದೆ ಹೋಗ್ಬೋದು. ಹಿಂಗೆ ಹೋದ್ರೆ ಏನಾಕೈತೆ ಅಂದರೆ ನೀವು ಫೈನಲ್ ಗೋಲನ್ನು ಸೇರ್ತೀರಿ. ಮತ್ತು ಹೆಂಗೆ ನಮ್ಮದೊಂದು ಲೈನ್ ಐತಿ, ಚೂಸ್ ವೈಸ್ಲಿ ಸಕ್ಸೀಡ್ ಸ್ಟ್ರಾಂಗ್ಲಿ. ಅಂದ್ರೆ ಶಾಣೆತನಲ್ಲಿ ಚೂಸ್ ಮಾಡಿರಿ, ಮತ್ತೇನು ಸಕ್ಸೀಡ್ ಆಗ್ತಿರಲ್ಲ ಜಾಬ್ ಒಳಗೆ, ಅದು ನೀವು ಲಗೂಟ ಆಗ್ತೀರಿ ಮತ್ತು ನಿಮ್ಗೆ ಅಬ್ಸ್ಟ್ರಕ್ಷನ್ ಬರೋಂಗಿಲ್ಲ, ನಡಕ್ಕೆ ಏನೂ ಕಠಿಣ ಬರೋಂಗಿಲ್ಲ. ಅದಕ್ಕಂದ್ರೆ ನಾವು ನಿಮ್ಗೊಂದು ಪಾತ್ ಹಾಕಿ ಕೊಡ್ತೀವಿ, ಅದ್ರ ಹಿಂದೆ ಹೋಗ್ತೀರಿ. ನಾವು ಒಂದು ಡ್ಯಾಶ್ಬೋರ್ಡ್ ಕೊಡ್ತೀವಿ ನಿಮಗೆ, ಟೆಸ್ಟ್ ಆದ ಕೂಡಲೇ ರಿಪೋರ್ಟ ರಿಪೋರ್ಟ್ ಆದ ಕೂಡಲೇ ಒಂದು ಡ್ಯಾಶ್ಬೋರ್ಡ್ ಕೊಡ್ತೀವಿ. ಆ ಡ್ಯಾಶ್ಬೋರ್ಡ್ ಒಳಗೆ ಸ್ಕಾಲರ್ಶಿಪ್ಪ ಮತ್ತು ಕಾಲೇಜ್ ಲಿಸ್ಟ್ ನಮ್ಮ ಇಂಡಿಯಾ ಒಳಗಾಯಿತು, ಇಂಟರ್ನ್ಯಾಷ್ನಲ್ ಆಯಿತು, ಎಷ್ಟು ಕಾಲೇಜ್ ಇದಾವಲ್ಲ ಎಲ್ಲ ಕಾಲೇಜ್ದು ಟಾಪ್ ಕಾಲೇಜ್ದು ಲಿಸ್ಟ್ ಐತಿ, ಅಲ್ಲಿ ಎಷ್ಟು ಫೀಸ್ ಐತಿ, ಅಲ್ಲಿ ರ್ಯಾಂಕಿಂಗ್ ಕಟ್ ಆಫ್ ಎಷ್ಟು ಐತಿ, ಎಲ್ಲ ಇನ್ಫಾರ್ಮೇಷನ್ ಗೂಗಲ್ನಾಗಿಂದ ತೊಗೊಂಡು ನಾವು ಅಲ್ಲಿ ಕೊಡ್ತೀವಿ ನಿಮ್ಗೆ. ಆ ಡ್ಯಾಶ್ಬೋರ್ಡ್ನಾಗ scholarship, college information, exam, ಇವು C E T, NEET, J double E exam ಬರ್ತಾವೆ, ಎಕ್ಸಾಮ್ ಇನ್ಫಾರ್ಮೇಷನ್, ಎಕ್ಸಾಮ್ ಅಪ್ಲಿಕೇಶನ್ ಯಾವಾಗ ಕರೀತಾರೆ, ಎಕ್ಸಾಮ್ ಯಾವತ್ತು ಐತಿ, ಎಕ್ಸಾಮ್ ರಿಸಲ್ಟ್ ಯಾವತ್ತೈತಿ, ಎಲ್ಲ ಇನ್ಫಾರ್ಮೇಷನ್ ಒಂದೇ ಪ್ಲ್ಯಾಟ್ಫಾರ್ಮ್ ಒಳಗೆ ಸಿಗುತ್ತೆ. ಇದರಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಎಜುಕೇಷನ್ ಬಗ್ಗೆ ಪ್ರಾಬ್ಲಮ್ ಬರೋಂಗಿಲ್ಲ. ಒಂದು ವೇಳೆ ಪ್ರಾಬ್ಲಮ್ ಬಂದರೂ ನಾವು ಇರ್ತೀವಿ, ನಮಗೆ ಕಾಂಟ್ಯಾಕ್ಟ್ ಮಾಡೋದು. ನಾವು ನಿಮ್ಗೆ ಏನು ಮಾಡ್ತೀವಿ ಅಂದ್ರೆ ನಿಮ್ಗೆ ಆನ್ಸರ್, ನಿಮ್ಗೆ ಏನು ಪ್ರಾಬ್ಲಮ್ ಇರುತ್ತೆ ಅದಕ್ಕೆ ಸೊಲ್ಯೂಷನ್ ನಾವು ಕೊಡ್ತೀವಿ. ಇದಕ್ಕೆ ಕರಿಯರ್ Counselling ಅಂತ ಕರೀತಾರೆ. ಯಾರ್ಯಾರಿಗೆ ಇಂಟ್ರೆಸ್ಟ್ ಐತಿ ಈ ಕ್ಯೂ ಆರ್ ಕೋಡನ್ನು ಮತ್ತು ನಮ್ಮ ವೆಬ್ಸೈಟನ್ನು ವಿಸಿಟ್ ಮಾಡಿರಿ. ಈ ಕ್ಯೂ ಆರ್ ಕೋಡ್ ನೀವು ಸ್ಕ್ಯಾನ್ ಮಾಡಿದ್ರೆ ನಮ್ಮ ವೆಬ್ಸೈಟ್ಗೆ ಹೋಗ್ತೀರಿ. ವೆಬ್ಸೈಟ್ಗೆ ಹೋಗಿ ಅಲ್ಲಿ ಟೆಸ್ಟ್ ಅದಾವೆ, eighth, ninth, tenth, eleventh, twelfth, ಸೈನ್ಸ್ ಮಾಡಿದವ್ರಿಗೆ, ಸೈನ್ಸ್ ಒಳಗೂ ಪಿ ಸಿ ಎಮ್ ಬಿ ಮಾಡಿದವ್ರಿಗೆ, ಪಿ ಸಿ ಬಿ ಮಾಡಿದವ್ರಿಗೆ, ಪಿ ಸಿ ಎಮ್ ಮಾಡಿದವ್ರಿಗೆ, ಕಾಮರ್ಸ್ ಮಾಡಿದವ್ರಿಗೆ, ಆರ್ಟ್ಸ್ ಮಾಡಿದವ್ರಿಗೆ, ಡಿಪ್ಲೊಮಾ ಮಾಡಿದವ್ರಿಗೆ, ಎಲ್ಲ ಥರ ಎಲ್ಲ ಸ್ಟೂಡೆಂಟ್ಸಿಗೆ ಏನೈತೆ ಅಂದ್ರೆ ಅಲ್ಲಿ ಟೆಸ್ಟ್ ಅದಾವೆ. ನಿಮ್ಮ ನಿಮ್ದು ಯಾವುದೈತಿ ನೀವು ಸೆಲೆಕ್ಟ್ ಮಾಡಿರಿ, ಟೆಸ್ಟ್ ಬರೀರಿ. ರಿಪೋರ್ಟ್ ಸಲುವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿರಿ, ಇಲ್ಲ ವಾಟ್ಸಪ್ ಒಳಗೆ ರಿಪೋರ್ಟ್ ಆ್ಯಕ್ಟಿವ್ ಮಾಡೋಕೆ ರಿಕ್ವೆಸ್ಟ್ ಮಾಡ್ಕೊಳ್ಳಿ. ನಾವೇನು ಮಾಡ್ತೀವಿ ಅಂದ್ರೆ ರಿಪೋರ್ಟನ್ನು ಆ್ಯಕ್ಟಿವ್ ಮಾಡ್ತೀವಿ.